ಹೇಳ್ಬೇಕಲ್ಲ ಏನ್ ಕೊಟ್ಟಿದ್ದಾರೆ ಅಂತೇಳಿ. ನಮಗೂ ಒಂದು 10,000 ಕೋಟಿ ಈಗ ನಮ್ಗೆ ಹೇಳಿದ್ರು, ಭದ್ರಾ ಪ್ರಾಜೆಕ್ಟ್ ಅನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. 5,300 ಕೋಟಿ ರೂಪಾಯಿಯನ್ನ ನೀರಾವರಿಗೆ ಆ ಇದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಅದು ಕೊಡಲಿಲ್ಲ. ನಮಗೆ ಬರಬೇಕಾಗಿದ್ದ ಲೆಜಿಟಿಮೇಟ್ ಆಗಿ ನಮಗೆ ಬರಬೇಕಾದಂಥ ಗ್ರಾಂಟ್ಗಳನ್ನು ಕೂಡ ಸರಿಯಾದ ಸಮಯಕ್ಕೆ ಕೊಡಲಿಲ್ಲ. ಈಗ ಫ್ಲಡ್ಡಿಂಗ್ ಆಗ್ತಾ ಇದೆ. ನಾವು ಡ್ರಾಟ್ಗೆ ಕೇಳೋದು 36,000 ಕೋಟಿ ರೂಪಾಯಿ ನಷ್ಟ ಆಗಿದೆ. ನಮ್ಗೆ ಅಷ್ಟು ಬೇಡಪ್ಪ, ನಮಗೆ 12,000 ಕೋಟಿ ಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ವಿ, ಅದಕ್ಕೂ ಕೊಡಲಿಲ್ಲ. ಆಮೇಲೆ ನಾವು ಗಲಾಟೆ ಮಾಡಿದ ಮೇಲೆ ಒಂದಿಷ್ಟು 3,624 ಕೋಟಿ ರಿಲೀಸ್ ಮಾಡಿದ್ರು. ಈ ರೀತಿ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದ್ದು, ಬೆಂಗಳೂರಿಗೆ ಬಂದು ನಾನು ಎಲ್ಲ ಚೆನ್ನಾಗಿ ಹಣ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಏನಾದ್ರೂ ಅರ್ಥ ಇದೆಯಾ? ಏನಾರು ಅರ್ಥ ಇದೆಯಾ? ಅವರು ನಮ್ಮ ರಾಜ್ಯದಿಂದ RajyaSabha ಮೆಂಬರ್ ಆಗಿದ್ದಾರೆ, ಅದು ಒಂದು ಕಡೆ ಇರಲಿ, ಅದು ಪೊಲಿಟಿಕಲ್. ನಾವು ಅನುಮತಿ ಹೆಂಗೆ ಅಂದ್ರೆ ಲೀಗಲ್ ಮ್ಯಾಟರ್ಸ್ ಅನೇಕ ಇರುತ್ತವೆ, ಅದಕ್ಕೋಸ್ಕರ ನಾವು ಕೊಡೋದಿಲ್ಲ. ನಮಗೂ ಕೊಟ್ಟಿರ್ಲಿಲ್ಲ, ನಾವು ಪಾದಯಾತ್ರೆ ಹಾಗೆ ಮಾಡಿದ್ವಿ, ಅಲ್ಲಲ್ಲ ನಾವೇ ಮಾಡಿದ್ವಲ್ಲ.
mekedhatu ಕೊಟ್ಟಿರಲಿಲ್ಲ ಸರ್, ಅದ ಮಾಡಿದ್ರಿ.
ಹಾ, ಅವ್ರು ಮಾಡ್ಲಿ, ಮಾಡೋದಕ್ಕೆ ನಾವೇನು ತಡೆ ಹಾಕೋದಕ್ಕೆ ಹೋಗೋದಿಲ್ಲ. ಅವರು ಪರ್ಮಿಷನ್ ನಾವು ಕೊಡೋದಿಲ್ಲ.
ಸರ್, ಕಾಂಗ್ರೆಸ್ಸಿಂದನೂ ಕೂಡ
ನಾವು ಫೆಸಿಲಿಟೇಟ್ ಮಾಡಿ ಅವ್ರಿಗೆ ಯಾವುದು ತೊಂದರೆ ಆಗ್ದಂಗೆ
ಪಾದಯಾತ್ರೆಗೆ ಹೋಗ್ಲಿಕ್ಕೆ ಬಿಡ್ತೀರಾ?
ಹೋಗ್ಲಿಕ್ಕೆ ಬಿಡ್ತೀವಿ.
ಸರ್, ಕಾಂಗ್ರೆಸ್ಸಿಂದನೂ ಕೂಡ ಕೌಂಟರ್ ಆಗಿ ಏನಾದ್ರು ಪ್ಲಾನ್ ನಡೀತಾ ಇದೆಯಾ ಸರ್?
ಅದು ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಮಾನ್ಯ ಶಿವಕುಮಾರ್ ಅವರು ಈಗಾಗಲೇ ಅದಕ್ಕೆ ಬೇಕಾದಂತ ರಣನೀತಿಯನ್ನ ಮಾಡ್ತಾ ಇದ್ದಾರೆ. ಅದನ್ನ ಮಾಡಿ ನಾವು ಕೂಡ ಕೌಂಟರ್ ಮಾಡಲೇಬೇಕಲ್ಲ. ಇದು ರಾಜಕೀಯ, ಅವರು ರಾಜಕೀಯ ಮಾಡ್ತಿದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ, ನಾವು ರಾಜಕೀಯ ಮಾಡಬೇಕಾಗ್ತದೆ. ಆದ್ರೆ ಸರ್ಕಾರವನ್ನು ಉಪಯೋಗಿಸ್ಕೊಂಡು ರಾಜಕೀಯ ಮಾಡೋದಿಲ್ಲ ನಾವು. ನಾವು ಪಕ್ಷದ ವತಿಯಿಂದ ರಾಜಕೀಯ ಮಾಡ್ತೀವಿ. ನಾವು ಹೇಳಿದ್ದೇವೆ ನೋಡಿ, ಇಲ್ಲಿ ಯಾವುದೇ ಕಾನೂನು ಬಾಹಿರವಾದಂತ ಕೆಲಸ ನಡೆದಿಲ್ಲ. ಅದು ಒಂದು ವೇಳೆ ನಡೆದಿದೆ ಅಂತೇಳಿ ನಿಮ್ಗೆ ಅನಿಸ್ತಾ ಇರೋದ್ರಿಂದ ನಾವು ಒಂದು ಕಮಿಷನ್ ಮಾಡಿದ್ದೇವೆ, ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೇವೆ. ಕಮಿಷನ್ ಮಾಡಿದ ಮೇಲೆ ಇಷ್ಟು ಧೈರ್ಯವಾಗಿ ನಾವು ಅದನ್ನ ನಾವು ಕೇಳ್ತಕ್ಕಂಥದ್ದು. ಈ ಬೆಂಗಳೂರು ಬರೀ ಬೆಂಗಳೂರು ಕರ್ನಾಟಕ ಅಂತ ಟ್ರೀಟ್ ಮಾಡಬಾರ್ದು. ಬೆಂಗಳೂರು ಇಡೀ ದೇಶದ ಒಂದು ಪ್ರತಿಷ್ಠಿತವಾದಂಥ ನಗರ, ಪ್ರಪಂಚದ ಗಮನವನ್ನ ಸೆಳೆದಿರ್ತಕ್ಕಂಥ ನಗರ. ಅದನ್ನ ನಾವು ಬೆಂಗಳೂರನ್ನ ಇಂಡಿಯಾ ಹಾಗೆ ಅಂತೇಳಿ ಬೆಳೆಸ್ಬೇಕು. ಯಾವ ರೀತಿ ಡೆಲ್ಲಿ ಬೆಳೆಸ್ಬೇಕು, ಬೊಂಬಾಯಿ ಬೆಳೆಸ್ಬೇಕು, ಕರ್ನಾಟಕ ಕರ್ನಾಟಕ ಅಂತ ಅಲ್ಲದೆ ಇದ್ರು ನೀವು ಒಂದು ರಾಷ್ಟ್ರದ ಪ್ರತಿಷ್ಠಿತ ನಗರ ಅಂತೇಳಿ ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕಲ್ವಾ? ಅದಕ್ಕಾಗಿ ನಾವು ಕೇಳೋದು ಅಷ್ಟೇ, ಬೇರೆ ಏನಿಲ್ಲ.
ನೀತಿ.